ಹಾಯ್ ಫ್ರೆಂಡ್ಸ್, Suma Adigeಗೆ ಸ್ವಾಗತ. ಇವತ್ತು ನಿಮಗೆಲ್ಲರಿಗೂ ತುಂಬ ಕ್ವಿಕ್ಕಾಗಿ ಒಂದು ರೆಸಿಪಿ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಿದ್ದೀನಿ. ನೋಡಿ, ಮೊದಲಿಗೆ ಇದನ್ನ ಮಂಡಕ್ಕಿ ಖಾರಾಚನ ಅಂತ ಮಾಡಿದ್ದೀನಿ. ಇದನ್ನ ಚೂಡ ಅಂತಾನೂ ಕರೀತಾರೆ ಅನ್ಸುತ್ತೆ ಇದಕ್ಕೆ. ಮತ್ತೆ ಇದನ್ನ ಮಂಡಕ್ಕಿ ಅಂತಾರೆ ಅಥವಾ ಪುರಿ ಅಂತಾನೂ ಕರೀತಾರೆ. ಅದಕ್ಕೆ ಬೇಕಾಗಿರ್ತಕ್ಕಂಥ ಇಂಗ್ರೀಡಿಯೆಂಟ್ಸು ಎಣ್ಣೆ, ಸಾಸಿವೆ, ಜೀರಿಗೆ, ಉಪ್ಪು, ಖಾರ ಪುಡಿ, ಸಕ್ಕರೆ, ಮತ್ತು ಕಡಲೆ ಬೀಜ ಅಥವಾ ಶೇಂಗಾ, ಪುಟಾಣಿ ಅಥವಾ ಕಡಲೆ. ಇದು ಬೆಳ್ಳುಳ್ಳಿ, ಇದು ನಾಟಿ ಬೆಳ್ಳುಳ್ಳಿ ಆಗಿರೋದ್ರಿಂದ ಸಿಪ್ಪೆ ತೆಗ್ದಿಲ್ಲ, ಹಾಗೆ ಇದನ್ನು ಜಜ್ಜಿಟ್ಕೊಂಡಿದ್ದೀನಿ. ಅರಿಶಿನ ಪುಡಿ ಮತ್ತು ಕರಿಬೇವು. ಇಷ್ಟು ಇವತ್ತು ನಮಗೆ ಬೇಕಾಗಿರ್ತಕ್ಕಂತಹ ಇಂಗ್ರೀಡಿಯೆಂಟ್ಸು. ಹೀಗೆ ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ನೋಡಿ, ಮೊದಲಿಗೆ ಎಣ್ಣೆ ಹಾಕ್ತಾ ಇದ್ದೀನಿ. ಇಷ್ಟು ಎಣ್ಣೆ ಬೇಕು. ಇದು ಒಂದು ಕಾಫಿ ಕುಡಿಯೋ ಕಪ್ಪಲ್ಲಿ ಇರ್ತಕ್ಕಂಥ ಎಣ್ಣೆ, ಇದಿಷ್ಟನ್ನು ಹಾಕಿದ್ದೀನಿ. ಇದು ಎಣ್ಣೆ ಕಾಯಿಲಿ. ನೋಡಿ, ಈಗ ಎಣ್ಣೆ ಕಾದಿದೆ. ಇದರಲ್ಲಿ ಒಂದು ಕಾಫಿ ಕುಡಿಯೋ ಕಪ್ಪಲ್ಲಿ ಪೂರ್ತಿ ಒಂದು ಲೋಟ ಹಾಕಿದ್ದೀನಿ. ಈಗ ಅದಕ್ಕೆ ಸ್ವಲ್ಪ ಸಾಸಿವೆ ಹಾಕೋಣ. ಸಾಸಿವೆ ಸಿಡಿದ ತಕ್ಷಣ ನಾವಿವಾಗ ಕರಿಬೇವು ಹಾಕೋಣ. ನೆಕ್ಸ್ಟು ಕಡಲೆ ಬೀಜ ಹಾಕೋಣ. ಸ್ವಲ್ಪ ನಮಗೆ ಎಷ್ಟು ಬೇಕಾದರೂ ಹಾಕೊಬೋದು. ಕಡಲೆ ಬೀಜಕ್ಕೆ ಅದೇನು ಇಷ್ಟೇ ಅಂತ ಏನು ಪ್ರಮಾಣ ಇಲ್ಲ, ನಾವು ಎಷ್ಟು ಬೇಕಾದರೂ ಹಾಕೋಬೋದು. ನೋಡಿ, ಇದು ಕಡಲೆ ಬೀಜ ಆಗಿದೆ. ಈಗ ನಾವು ಈ ಬೆಳ್ಳುಳ್ಳಿ ಇದೆಯಲ್ಲ, ಕುಟ್ಟಿಟ್ಕೊಂಡಿರೋ ಬೆಳ್ಳುಳ್ಳಿನ ಅದನ್ನು ಹಾಕ್ತಾ ಇದ್ದೀನಿ. ನೋಡಿ, ಇದಾಯ್ತು. ಈಗ ಸ್ವಲ್ಪ ಕಡಲೆ ಹಾಕೋಣ. ಒಂದಿಷ್ಟು ಕಡಲೆ ಹಾಕ್ತಾ ಇದ್ದೀನಿ. ಅದನ್ನು ಅಷ್ಟೇ, ನಿಮಗೆ ಎಷ್ಟು ಬೇಕಾದರೂ ನೀವು ಹಾಕೋಬೋದು, ಇಷ್ಟೇ ಅಂತ ಏನಿಲ್ಲ. ಸ್ವಲ್ಪ ಜೀರಿಗೆ ಹಾಕ್ತಾ ಇದ್ದೀನಿ. ನೋಡಿ, ಇದು ಒಂದು ಅರ್ಧ ಸ್ಪೂನು ಖಾರದ ಪುಡಿ ಹಾಕ್ತಾ ಇದ್ದೀನಿ. ಅರ್ಧಕ್ಕಿಂತ ಸ್ವಲ್ಪ ಕಡಿಮೆ ಉಪ್ಪು ಹಾಕ್ತಾ ಇದ್ದೀನಿ. ನೆಕ್ಸ್ಟು ಇದು ಅರಿಶಿನ ಪುಡಿ ಹಾಕ್ತಾ ಇದ್ದೀನಿ. ಈಗ ಇದು ಸಕ್ಕರೆ ಹಾಕ್ತಾ ಇದ್ದೀನಿ. ಇದು ಸಕ್ಕರೆ ಹಾಕೋದ್ರಿಂದ ತುಂಬ ಚೆನ್ನಾಗಿ ರುಚಿ ಕೊಡುತ್ತೆ. ನಿಮಗೆ ಬೇಡ ಅಂತಂದರೆ ಬೇಕಿದ್ರೆ ಸ್ಕಿಪ್ ಮಾಡ್ಬೋದು. ಇದೂ ಅಷ್ಟೇ, ನೀವು ವಯಸ್ಸಾದವರಿದ್ರೆ ತುಂಬ ಅಲ್ಲಿಂದರು ಯಾರಿಗಾರ ಮಾಡಬೇಕು ಅಂದರೆ ಬೇಕಿದ್ರೆ ಕಡಲೆ ಬೀಜ ಕಡಲೆ ಎರಡನ್ನೂ ಸ್ಕಿಪ್ ಮಾಡ್ಬೋದು. ನೋಡಿ, ಈಗ ಆಗಿದೆ ಇದು. ಈಗ ಇದನ್ನ ಮಂಡಕ್ಕಿನ ಇದಕ್ಕೆ ಹಾಕ್ತಾ ಇದ್ದೀನಿ.
ನೋಡಿ, ಈಗ ಇದಕ್ಕೆ ಕೊಬ್ಬರಿ ತುರಿ ಹಾಕ್ತಾ ಇದ್ದೀನಿ. ಸ್ವಲ್ಪ ಬಿಸಿಗಿಡಬೇಕು, ಅದು ಮೆತ್ತ ಮೆತ್ತಗಿರುತ್ತೆ. ತುಂಬ ದೊಡ್ಡೂರಿಲೆಲ್ಲ ಇಟ್ಟರೆ ಅದು ಬತ್ತಿ ಹೊಸ್ದಂಗೆ ಆಗ್ಬಿಟ್ಟು ತಿನ್ಲಿಕ್ಕೆ ಬರಲ್ಲ, ಹಂಗೆ ಗಟ್ಟಿ ಆಗ್ಬಿಡುತ್ತೆ. ನೀವು ಸ್ವಲ್ಪ ಸಿಮ್ಮಾಗಿ ಇಟ್ಬಿಟ್ಟು ಆಫ್ ಮಾಡಿಬಿಡ್ಬೇಕು. ಅದು ಬಿಸಿ ಆಗ್ತಿದ್ದಂಕಲೇ ಆಫ್ ಮಾಡಬೇಕು, ಹಂಗಾರೆ ಗರಿ ಗರಿ ಆಗುತ್ತೆ ಒಂದು ನಿಮಿಷ ಬಿಟ್ಟರೆ. ಈಗ ನೋಡಿ, ನಮ್ದು ಚೂಡ ರೆಡಿಯಾಗಿದೆ ಸರ್ವ್ ಮಾಡಲಿಕ್ಕೆ. ಈಗ ಇದನ್ನು ಪ್ಲೇಟಿಗೆ ಹಾಕಿದ್ದೀನಿ ನೋಡಿ. ಇದಕ್ಕೆ ಮೇಲೆ ನೀರುಳ್ಳಿ ಹಾಕ್ಕೊಂಡು, ಇದಕ್ಕೆ ಎಕ್ಸ್ಟ್ರಾ ಏನು ಬೇಕಾದರೂ ನೀವು ಖಾರ ಆ ಥರದ್ದೆಲ್ಲ ಹಾಕ್ಕೊಂಡು ತಿನ್ಬೋದು. ಅದು ನಿಮಗೆ ರುಚಿಗೆ ತಕ್ಕ ಹಾಗೆ ನೀವು ತಿನ್ಬೋದು. ಇದು ನಮ್ಮ ಮನೇಲಿ ಈ ರೀತಿ ಮಾಡ್ತೀವಿ ನಾವು. ನಿಮ್ಗೆ ಇದು ಇಷ್ಟ ಆಯಿತು ಅಂತ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.